ನಮಸ್ಕಾರ ಹೊಲಿಗೆ ಪ್ರಿಯರೇ, ಈ ವಿಡಿಯೋದಲ್ಲಿ ನಾನು ವಾಶಿಂಗ್ ಮಶಿನ್ ಕವರ್ ಹೊಲಿಯೋದಿಗಂತ ತೋರಿಸ್ಕೊಡುತ್ತೇನೆ. ನೋಡಿ, ಇದಕ್ಕೆ ಅಂತ ನಾನು ಅಳತೆ ತಗೋತಾ ಇದ್ದೀನಿ. ಇಪ್ಪತ್ತೆರಡು ಇಂಚು ಉದ್ದ, ಹಾಗೆ ಇಪ್ಪತ್ತೆರಡು ಇಂಚು ಅಗಲ ಇದೆ ಮೇಲಿನ ಭಾಗ. ಇದು ಟಾಪ್ ಲೋಡ್ ವಾಶಿಂಗ್ ಮಷೀನು. ಹಾಗೆ ಇದರ ಎತ್ತರ ಮೂವತ್ತ್ಮೂರು ಇಂಚಿದೆ. ಈಗ ಹೊಲಿಯೋದು ನೋಡೋಣ. ನೋಡಿ, ಇದಕ್ಕೆ ನಾನು ಇಪ್ಪತ್ತೈದು ಇಂಚ್ ಇಪ್ಪತ್ತೈದು ಇಂಚು ಅಂದರೆ ಇಪ್ಪತ್ತೆರಡು ಇಂಚು ಮೂರು ಇಂಚು ಎಕ್ಸ್ಟ್ರಾ ಕೊಡಿಸ್ಕೊಂಡು ಒಂದು ಸ್ಕ್ವೇರ್ ಪೀಸ್ ತೊಗೊಂಡಿದ್ದೀನಿ. ಹಾಗೆ ಎಲ್ಲದಕ್ಕೂ ಮೂರು ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ನೋಡಿ, ಇದು ಆ್ಯಕ್ಚುಲಿ ಮೂವತ್ತ್ಮೂರು ಇಂಚಿತ್ತು, ಇದು ನಾನು ಮೂವತ್ತಾರು ಇಂಚು ಉದ್ದ ಹಾಗೂ ಇಪ್ಪತ್ತೈದು ಇಂಚು ಅಗಲ ತೊಗೊಂಡಿದ್ದೀನಿ. ಇದು ನಾಲ್ಕು ಪೀಸ್ ತೊಗೊಂಡಿದ್ದೀನಿ, ನಾಲ್ಕು ದಿಕ್ಕಿಗೆ ಜಾಯಿಂಟ್ ಮಾಡಲಿಕ್ಕೆ ಬೇಕಂತ ನಾಲ್ಕು ಪೀಸ್ ಬಟ್ಟೆ ತೊಗೊಂಡಿದ್ದೀನಿ. ನೋಡಿ, ಒಂದು, ಎರಡು, ಮೂರು, ನಾಲ್ಕು. ಇದು ಆಲ್ರೆಡಿ ನೋಡಿ ಅಂಚು, ಇದು ಒಂದು ಬೆಡ್ಶೀಟು, ಅದು ಆಲ್ರೆಡಿ ಸೈಡ್ ಹೊಲ್ಕೊಂಡಿದೆ, ಆಗ ಮತ್ತೆ ಎಕ್ಸ್ಟ್ರಾ ಇದು ಮಾಡಿಲ್ಲ. ಹಾಗೆ ಹೊಲ್ಕೊಳ್ದೇ ಇದ್ದರೆ ಒಂದು ಇಂಚು ಎಕ್ಸ್ಟ್ರಾ ತೊಗೋಬೇಕು, ನಾವು ಮೂವತ್ತೇಳು ಇಂಚು ತೊಗೋಬೇಕು. ಈ ಮೊದಲಿಗೆ ನಾನು ನೋಡಿ ಇದೆಲ್ಲ ಜಾಯಿಂಟ್ ಮಾಡ್ತೀನಿ. ಒಂದು ಪೀಸು ಸೀದಾ ಇಟ್ಕೊಂಡು ಅದ್ರ ಮೇಲೆ ಇನ್ನೊಂದು ಪೀಸು ಉಲ್ಟಾ ಇಟ್ಕೊಂಡು ಕಾಲು ಇಂಚಿಗೆ ಸ್ಟಿಚ್ ಹಾಕ್ತೀನಿ. ಹಾಗೆ ಅದ್ರ ಇನ್ನೊಂದು ಮಗಲಿಗೆ ಇನ್ನೊಂದು ಪೀಸು ನೋಡಿ ಇದ ಇಟ್ಕೊಂಡು ಅದಕ್ಕೆ ಒಂದು ಸ್ಟಿಚ್ ಹಾಕ್ತೀನಿ. ಹೀಗೆ ನಾಲ್ಕು ಪೀಸು ಒಂದಕ್ಕೊಂದು ಜಾಯಿಂಟ್ ಮಾಡ್ಕೊತಾ ಹೊಲಿದು ಕಂಪ್ಲೀಟ್ ಮಾಡ್ತೀನಿ. ನೋಡಿ, ಕಂಪ್ಲೀಟ್ ಮಾಡ್ಕೊಂಡು ಬಂದೆ. ಒಂದು ಪೀಸ್ ಸೀದಾ ಇಟ್ಕೋಬೇಕು, ಅದ್ರ ಮೇಲೆ ಇನ್ನೊಂದು ಪೀಸು ಉಲ್ಟಾ ಇಟ್ಕೋಬೇಕು. ನೋಡಿ, ಈಗ ನಾನು ಇದಕ್ಕೆ ಮೇಲ್ಗಡೆ ಏನು ಟ್ವೆಂಟಿ ಬೈ ಟ್ವೆಂಟಿ ಬೈ ನಿಂದ ಕವರು ಬಟ್ಟೆ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದ್ರ ಜಾಯಿನ್ ಮಾಡ್ತಾ ಬರ್ತೀನಿ. ನೋಡಿ, ಅದಕ್ಕೂ ಮೊದಲು ನಾನು ಇದು ಸೀದಾ ಮಾಡಿಕೊಂಡೆ. ಸೀದಾ ಮಾಡಿಕೊಂಡು ಇದ್ರ ಮೇಲೆ ಮತ್ತೊಂದು ಪೀಸ ಉಲ್ಟಾ ಇಟ್ಕೊಂಡು ನೋಡಿ ಹೀಗೆ ಜಾಯಿನ್ ಮಾಡ್ತಾ ಬರ್ತೀನಿ. ಅದಕ್ಕೆ ಹೀಗೆ ನೋಡಿ ಹೀಗೆ ಕೂಡಿಸ್ತಾ ಹೋಗಬೇಕು. ಪಿನಪ್ ಮಾಡ್ಕೊತೀನಿ ಮೊದಲು. ಸ್ಟಾರ್ಟಿಂಗು ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಇಟ್ಕೋಬೇಕು, ಆಮೇಲೆ ಜೊ ಮತ್ತೊಂದು ತುದಿ ಜಾಯಿನ್ ಮಾಡಲಿಕ್ಕೆ ಬೇಕಂತ. ಹಾಗೆ ಮತ್ತು ನೋಡಿ ಇಲ್ಲಿ ನಾವು ಎರಡು ಪೀಸ್ ಏನು ಜಾಯಿಂಟ್ ಮಾಡಿದಲ್ಲಿ ಹೊಲಿಗೆ ಇದು ಬರುತ್ತಲ್ಲ, ಅಲ್ಲೂ ಅಷ್ಟೇ ತಿರ್ಸಿ ತೊಗೋಬೇಕು. ಹೀಗೆ ತಿರ್ಸಿ ತೊಗೊಂಡು ಎಲ್ಲ ಕಡೆಯೂ ಹಾಗೆ ಪಿನ್ನಪ್ ಮಾಡ್ಕೊಂಡು ಬಂದೆ. ನೋಡಿ, ನಾಲ್ಕು ಕಡೆ ಪಿನ್ನಪ್ ಮಾಡ್ಕೊಬಂದೆ. ಈಗ ಒಂದಕ್ಕೂ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನಾಲ್ಕು ಕಡೆ ಸ್ಟಿಚ್ ಹಾಕ್ಕೊಂಡು ನೋಡಿ ಜೋಡಿಸ್ಕೊಬಂದೆ. ಈಗ ಕಾರ್ನರೆಲ್ಲ ಚೂರು ಟ್ರಿಮ್ ಮಾಡ್ತೀನಿ. ಟ್ರಿಮ್ ಮಾಡಿ ಇದನ್ನು ಸೀದಾ ಮಾಡ್ತೀನಿ.
ನೋಡಿ ಸೀದಾ ಮಾಡಿದೆ. ಈಗ ಇಲ್ಲಿ ಮೇಲೆ ವಾಯರ್ ಇದು ನಾನೇನು ವಾಷಿಂಗ್ ಮಷಿನಿಂದ ತೆಗೆಯೋದಿಲ್ಲ, ಅದ್ರ ಬಿಟ್ಟು ಹಿಂದ್ಗಡೆ ಭಾಗಕ್ಕೆ ನೋಡಿ ಮೇಲೆ ಎರಡೂವರೆ ಇಂಚ್ ಬಿಟ್ಟು ಕೆಳಗೆ ಒಂಬತ್ತೂವರೆ ಇಂಚಿಗೆ ಗುರ್ತು ಹಾಕ್ಕೊಂಡು ಉದ್ದಕ್ಕೂ ಕಟ್ ಮಾಡ್ತೀನಿ. ನೋಡಿ ಹೀಗೆ ಗುರ್ತು ಹಾಕ್ಕೊಂಡು ಗೆರೆ ಎಳ್ಕೊಂಡೆ, ಗೆರೆ ಎಳ್ಕೊಂಡು ಕಟ್ ಮಾಡ್ತೀನಿ. ಮೊದಲೇ ಹೇಳಿದಾಗೆ ಮೇಲೆ ಎರಡೂವರೆ ಇಂಚು ಗ್ಯಾಪ್ ಇಡ್ತೀನಿ, ಅಲ್ಲಿ ಕಟ್ ಮಾಡೋದಿಲ್ಲ. ನೋಡಿ ಇಲ್ಲಿ ನೋಡಿ ಎರಡೂವರೆ ಇಂಚಿಂದು ಸ್ಪೇಸು ಹಾಗೆ ಬಿಟ್ಟೆ, ಕಟ್ ಮಾಡಿದೆ. ಈಗ ಎರಡು ಆರು ಇಂಚ್ ಅಗಲದ ಪಟ್ಟಿ ತೊಗೋತೀನಿ. ಅದ್ರ ನೋಡಿ ಹೀಗೆ ರೈಟ್ ಸೈಡಲ್ಲಿ ಡಬಲ್ ಫೋಲ್ಡ್ ಮಾಡಿ ಹೀಗೆ ಎರಡೂ ಕಡೆ ಕಟ್ ಮಾಡಿದ ಎರಡೂ ಅಂಚಿಗೆ ಜಾಯಿನ್ ಮಾಡ್ಕೊಬರ್ತೀನಿ. ನೋಡಿ ಹೀಗೆ ಇನ್ನೊಮ್ಮೆ ತೋರಿಸ್ತೀನಿ. ಇಲ್ಲಿ ಮೇಲೆ ಒಂದು ಇಂಚು ಆಗುವಷ್ಟು ಎಕ್ಸ್ಟ್ರಾ ತೊಗೋಬೇಕು. ಎಕ್ಸ್ಟ್ರಾ ತೊಗೊಂಡು ಪಿನಪ್ ಮಾಡ್ಕೊಳ್ತೀನಿ. ಆಮೇಲೆ ಈ ಎರಡು ಸೈಡಿನ ಪೀಸ ಜಾಯಿನ್ ಮಾಡ್ತೀನಿ. ಹಾಗಾಗಿ ಅಲ್ಲಿ ಎಕ್ಸ್ಟ್ರಾ ತೊಗೋಬೇಕು. ಹೀಗೆ ಎಂಡಿಗೆ ನೋಡಿ ಹೀಗೆ ಒಂಚೂರು ಮಡಚಿ ಅಲ್ಲೂ ಪಿನಪ್ ಮಾಡಿಕೊಂಡು ಹೊಲ್ತೀನಿ. ಆಮೇಲೆ ನೋಡಿ ಅದ್ರ ಹೀಗೆ ಓಪನ್ ಮಾಡಿ ಉಲ್ಟಾ ಸೈಡ್ ತೊಗೊಂಡು ಹೀಗೆ ಹೊಲ್ಕೊಂಡು ಬರ್ತೀನಿ. ಎರಡೂ ಕಡೆ ಪಟ್ಟಿನೂ ಹಾಗೆ ನೋಡಿ ಪಿನಪ್ ಮಾಡಿಕೊಂಡು ತಯಾರು ಮಾಡಿಕೊಂಡೆ. ಈಗ ಎರಡುಗೆ ಒಂದು ಕಾಲು ಕಾಲು ಇಂಚಿಗೆ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನೋಡಿ ಹೊಲ್ಕೊಂಡು ಬಂದೆ ಪಟ್ಟಿಯ. ಹಾಗೆ ಮೊದಲೇ ಹೇಳಿದಾಗೆ ಮೇಲ್ಗಡೆ ಎರಡು ಪಟ್ಟಿನೂ ಒಂದು ಇಂಚ್ ಎಕ್ಸ್ಟ್ರಾ ಇಟ್ಕೊಂಡಿದ್ನಲ್ಲ, ಎರಡೂ ಸೇರಿಸಿ ನೋಡಿ ಹೊಲಿಗೆ ಹಾಕಿದೆ. ಈಗ ಅದು ಒಂದ್ರ ಮೇಲೆ ಒಂದು ಓವರ್ಲ್ಯಾಪ್ ಮಾಡುವಂಗೆ ನೋಡಿ ಹೀಗೆ ಇಟ್ಕೊಂಡು ಅಲ್ಲೊಂದು ಆ್ಯಂಗಲ್ ಶೇಪ್ ಬರುತ್ತೆ, ಅಲ್ಲೊಂದು ಸ್ಟಿಚ್ ಹಾಕ್ತೀನಿ. ಹೀಗೆ ಓವರ್ಲ್ಯಾಪ್ ಮಾಡಬೇಕು. ಆಮೇಲೆ ನಾನು ಇದಕ್ಕೆ ವೆಲ್ಕ್ರೋ ಟೇಪ್ ಹಚ್ತೀನಿ. ಹಾಗಾಗಿ ನೋಡಿ ಹೀಗೆ ಬರುತ್ತೆ ಅದು. ನೋಡಿ ಪಟ್ಟಿ ಹಿಂಭಾಗಕ್ಕೆ ತಗೊಂಡು ಮಡಚಿ ಹೊಲ್ಕೊಂಡು ಬಂದೆ ಮತ್ತೊಂದು ಸುತ್ತು. ಇಲ್ಲೂ ಹೀಗೆ ಮೊದಲೇ ಹೇಳ್ದಂಗೆ ನೋಡಿ ಹೀಗೆ ಒಂದೊಂದು ಓವರ್ಲ್ಯಾಪ್ ಆಗಂಗೆ ಆ್ಯಂಗಲ್ ಶೇಪಾಗಿ ಹೊಲಿಗೆ ಹಾಕಿದೆ ಹೀಗೆ. ಈಗ ವೆಲ್ಕ್ರೋ ಟೇಪು ಹಚ್ಚಲಿಕ್ಕೆ ಗ ಚಾಕಿಂದ ಗುರ್ತು ಮಾಡ್ಕೊಳ್ತೀನಿ. ಈಗ ಮೇಲಿಂದ ಒಂದು ಮೂರು ನಾಲ್ಕು ಇಂಚ್ ಬಿಟ್ಟು ಅಲ್ಲೊಂದು ಗುರ್ತು ಹಾಕ್ಕೊತೀನಿ. ಹಾಗೆ ಇಂಚಿಗೆ ಇಂಚಿಗೆ ಮೂರು ನಾಲ್ಕು ಇಂಚಿಗೆ ಗುರ್ತು ಹಾಕ್ಕೊಂಡು ಮೂರು ಸೈ ಮೂರು ಕಡೆ ವೆಲ್ಕ್ರೋ ಟೇಪ್ ಹಚ್ತೀನಿ. ನೋಡಿ ಹೀಗೆ ಗುರ್ತು ಹಾಕ್ಕೊಂಡೆ.
ಈಗ ಒಂದು ಕಡೆ ವೆಲ್ಕ್ರೋ ಟೇಪಿನ ಒಂದು ಭಾಗ ಇಡಬೇಕು, ಇನ್ನೊಂದು ಕಡೆ ಇನ್ನೊಂದು ಭಾಗ ಇಟ್ಟು ನಾಲ್ಕು ಸುತ್ತು ಹೊಲಿಗೆ ಹಾಕ್ಕೊಂಡು ಬರ್ತೀನಿ. ನೋಡಿ ಹೀಗೆ. ಆಮೇಲೆ ಹೊಲಿದ ಮೇಲೆ ಅದು ಹೀಗೆ ಒಂದು ಕ್ಲೋಸ್ ಆಗುತ್ತೆ. ನೋಡಿ, ಮೂರು ವೆಲ್ಕ್ರೋ ಟೇಪು ಹೊಲ್ಕೊಂಡು ಬಂದೆ, ಹೀಗೆ ನೀಟಾಗಿ ಕ್ಲೋಸ್ ಆಗುತ್ತೆ. ಈಗ ನಾನು ವಾಷಿಂಗ್ ಮಷಿನ್ನಿಗೆ ವೇರ್ ಮಾಡಿ ತೋರಿಸ್ತೀನಿ. ನೋಡಿ ಎಷ್ಟು ನೀಟಾಗಿ ಬಂತು, ತುಂಬ ಚೆನ್ನಾಗಿ ಬಂದಿದೆ. ತುಂಬ ಸಿಂಪಲ್ಲಪ್ಪ ಇದು, ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಹೊಲ್ದಾಗುತ್ತೆ. ನೋಡಿ ಇಲ್ಲಿ ವಾಯರ್ ಪದೇ ಪದೇ ತೆಗೆದಿಡೋದಿಲ್ಲ ನಾನು, ಪೈಪು ಎಲ್ಲವ ಅಲ್ಲ. ಹಾಗಾಗಿ ಈಗ ನೋಡಿ ಕಟ್ ಮಾಡಿ ವೆಲ್ಕ್ರೋ ಟೇಪ್ ಹಚ್ಚಿದ್ದೀನಲ್ಲ, ಆರಾಮಾಗಿ ಅದು ಮಷಿನ್ಗೆ ಹಾಕ್ಕೊಂಡು ಆಮೇಲೆ ಹೀಗೆ ವೆಲ್ಕ್ರೋ ಟೇಪು ಕ್ಲೋಸ್ ಮಾಡಲಿಕ್ಕೆ ಬರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ.